ಈಗಲಾದರೂ ತೃಪ್ತಿ ಆಯಿತೇ ಇಲ್ಲ ಮನಕ್ಕೆ? ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ನಾನು ವೀರ ಕೇಸರಿ ಎಂಬುವ ಮಾತನ್ನು ಮರೆತು ಇವನೊಬ್ಬ ಕೊಲೆಗಡುಕನೆಂದು ಈ ಸಮಾಜದ ಜನ ಕೈ ಎತ್ತಿ ಹೇಳುವಂತಾಯಿತೇ ಈ ಅರ್ಜುನನ ಬಾಳು. ಹೇಳು ಬಸವೇಶ್ವರ, ಹೇಳು, ನಿಜವಾಗಿಯೂ ನಾನು ಕೊಲೆಗಡಕನೇ? ಹೇಳು ತಂದೆ ಬಸವೇಶ್ವರ, ಹೇಳು, ನಾನು ನಿಜವಾಗಿ ಕೊಲೆಗಡುಕನೇ? ಇಲ್ಲ ಇಲ್ಲ, ನಾನು ನಿಜವಾಗಿ ಕೊಲೆಗಡುಕನಲ್ಲ. ಈ ಕೊಲೆಯ ಅಪವಾದವನ್ನು ಹೊರಿಸಿದ ಪಂಡರ್ಯಾರೆಂದು ಪತ್ತೆ ಹಚ್ಚಿ ಅವರ ರುಂಡ ಮುಂಡದಿಂದ ಬೇರ್ಪಡಿಸಿ ಇವನೊಬ್ಬ ಕೊಲೆಗಾರನ ಅಲ್ಲ ಎಂದು ನಮ್ಮನ್ನ ಅತ್ತಿಗೆಯರಿಗೆ ತಿಳಿಸಿ ಈ ಸಮಾಜದ ಜನಕ್ಕೆ ತಿಳಿಯುವಂತೆ ಮಾಡಿ ಈ ಸಮಾಜಕ್ಕೆ ಕೇಡು ಬಗೆಯುವ ದುಷ್ಟರನ್ನು ಸಮ್ಮರಿಸಿ ಶಿಷ್ಟರನ್ನು ಕಾಪಾಡಿ ಒಂದು ಮುಕ್ತಿ ಹಾಡಿ ಮಂಗಲಕ್ಕೆ ಹಾಡಲೇಬೇಕು. ಬೇಡ, ನಾನು ಯಾರಿಗೆ ಮುಖ ತೋರಿಸುವುದೇ ಬೇಡ. ನಾನು ಎಲ್ಲಿ ಆದರೂ ಹೋಗಿ ದೂರ ಹೋಗಿ ವಿಷ ತೆಗೆದುಕೊಂಡು ಸತ್ತರಾಯಿತು. ಹೌದು, ನಾನು ಸಾಯುವುದೇ ಲೇಸು.
ನಿಲ್ಲು.
ಯಾರು?
ನಾನೇ ನಿನ್ನ ಕಾಪಾಡಲು ಬಂದ ಕವಿತಾ.
ನನ್ನನ್ನು ತಡೆಯಬೇಡ, ನಾನು ಸಾಯಲೇಬೇಕು. ಹೌದು, ನಾನೀಗ ಸಾಯುವುದೇ ಲೇಸು.
ಹುಚ್ಚ, ನೀನೀಗ ಸತ್ತರೆ ಈ ಸಮಾಜದ ಜನ ನಿನಗೇನು ಅನ್ನುವುದು ಗೊತ್ತಾ?
ಏನೆನ್ನುವರು?
ನಿಜವಾದ ಕೊಲೆಗಾರ ನೀನೇ ಎಂದು ಈ ಜಗದ ಜನರು ತಿಳಿಯದೆ ಹೇಳುತ್ತಾರೆ.
ಅದು ನನ್ನ ಪ್ರಾರಬ್ಧ ಕರ್ಮ.
ಲೇ ಪೆದ್ದ, ನಿನಗ ಸತ್ತರೆ ನಿನ್ನ ತಂದೆ ತಾಯಿಗಳೇ ಅನ್ಯಾಯ ಮಾಡಿದ ಯಾರೆಂದು ತಿಳಿಯದೆ ಇಲ್ಲ ನಿನ್ನ ಮೇಲಿನ ಕೊಲೆಯ ಅಪವಾದವು ಸುಳ್ಳಾಗದೆಂದು ನೀ ಇಲ್ಲಿ ಏನು ಇಲ್ಲಿ?
ಹಾಗಾದರೆ ನಾನೀಗ ಏನು ಮಾಡಬೇಕು?
ಈ ಕಲಿಯುಗದ ಕಾಲದ ಈ ಶ್ರೀಮಂತನ ಕಲಿಯುಗದಲ್ಲಿ ಸತ್ಯಕ್ಕೆ ಜಯವಿಲ್ಲ, ಸುಳ್ಳು ಮೋಸ ವಂಚನೆ ಮಾತ್ರ ಜಯ. ನೀನು ಈ ತರಹದ ಗಾಂಧಿ ತಾತನ ತತ್ವದ ಹಿಡಿದು ಸತ್ಯ ನ್ಯಾಯ ನೀತಿ ಧರ್ಮ ಎಂದು ಕುಳಿತರೆ ಯಾವ ಕಾಲಕ್ಕೂ ನಿನಗೆ ಜಯ ಸಿಗುವುದಿಲ್ಲ.
ಹೌದು, ಅಂದರೆ ನಾನೀಗ ಸಿಡದೇಳಬೇಕೆ?
ಹೌದು, ಮೊದಲು ನೀನು ಈ ಹಳ್ಳಿಯ ಉಡುಪುಗಳನ್ನು ಕಿತ್ತು ಬಿಸಾಕಿ ಹಿಡಿದಿರುವ ಗಂಡು ಗೊಡಲಿಯ ಬದಲು AK-47 ಗನ್ನನ್ನು ಹಿಡಿದು ನಿನ್ನ ತಂದೆ ತಾಯಿಗಳಿಗೆ ಅನ್ಯಾಯ ಮಾಡಿದರೆ ಅವರು ಯಾರೊಂದು ನಿನ್ನ ಮೇಲಿನ ಕೊಲೆಯ ಅಪರಾಧ ಹೊರಿಸಿದವರು ಯಾರೊಂದು ಪತ್ತೆ ಹಚ್ಚಿ ಅವರ ರುಂಡ ಚೆಂಡಾಡು. ಅಷ್ಟೇ ಅಲ್ಲ, ಈ ಸಮಾಜದಲ್ಲಿ ಪುಂಡ ಪೋಖರಿಗಳಾದ ಮೆರೆಯುತ್ತಿರುವ ಬಂಡ ಶ್ರೀಮಂತರ ಸೊಕ್ಕನ್ನು ಸದೆಬಡಿಯಲು ಇಂದಿನಿಂದ ನೀನು ಅರ್ಜುನ ಎನ್ನುವ ಮೊಸರು ಬದಲಾಯಿಸಿ ಜನ್ಮದ ಅವತಾರ ತಾಳಿ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಕಾಪಾಡುವುದೇ ಗುರಿಯಾಗಲಿ. ಹೋಗು, ನೀನು ಬೇಡ, ಹೊರಟು ಹೋಗು.
ಹೌದು ಹೌದು ಹೌದು, ಸತ್ಯಕ್ಕೆ ಈಗಿನ ಕಾಲದಲ್ಲಿ ಜಯವಿಲ್ಲ, ಸುಳ್ಳಿಗೆ ಮಾತ್ರ ಜಯ. ಹೌದು, ನಾನು ಈ ಕೊಟ್ಲಿಯನ್ನು ಬೀಸಾಕಿ AK-47 gun ಹಿಡಿದು ನನ್ನ ತಂದೆ ತಾಯಿಗಳನ್ನು ಕೊಂದವರ್ಯಾರೆಂದು ಪತ್ತೆ ಹಚ್ಚಿ ಅವರ ರುಂಡ ಚೆಂಡಾಡಿ ನನ್ನ ಮೇಲೆ ಕೊಲೆಯ ಅಪವಾದವನ್ನು ಹೊರಿಸಿದವರು ಯಾರೊಂದು ಪತ್ತೆ ಹಚ್ಚಿ ಅವರ ರುಂಡ ಮುಂಡದಿಂದ ಬೇರ್ಪಡಿಸಿ, ಅಷ್ಟೇ ಅಲ್ಲ, ಈ ಸಮಾಜದಲ್ಲಿ ಪುಂಡ ಪೋಖರಿಗಳನ್ನು ಸಂಹರಿಸಿ ಪುಂಡ ಪೋಖರಿಗಳನ್ನು ಸದೆಬಡೆಯಲು ಇಂದಿನಿಂದ ಈ ಅರ್ಜುನನ ಅವತಾರ ಜನ್ಮನ ಅವತಾರ. ಹೌದು, ಜನ್ಮನ ಅವತಾರ ತಾಳಿ ನನ್ನ ಮೇಲೆ ಸೇಡಿಟ್ಟವರ ಅವರನ್ನು ಸದೆ ಬಡಿಯುವುದೇ ಇನ್ನು ಈ ಮುಂದಿನ ಅಭಿಮನ್ಯುವಿನ ಅವತಾರ ಬರುತ್ತೇನೆ.
ಸೂರ್ಯಚಂದ್ರರೇ ನಿನ್ನ ಕಲ್ಪನೆ ಗಿರಿಸಿಂಗವೇ ನಿನ್ನ ಅಂಗವೇ. ಆ ಆ.
ಹೇ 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 ನೀನೇ ನೀನೇ ನನ್ನ ರಾಜ ನೀನೇ, ನೀನೇ ನೀನೇ ನನ್ನ ರಾಜ ನೀನೇ. ನಾನು ಹೆಡತುಳಿದ ನಾಗ ನನಗೆ ಕ್ರೋಧಾಗ್ನಿ ಕ್ರೋಧ, ನಾನು ಹೆಡತುಳಿದ ನಾಗ ನನಗೆ ಕ್ರೋಧಾಗ್ನಿ ಕ್ರೋಧ. ಹಲೆ ಬರಹ ಬರೆಯುವ ಹಲೆ ಬರಹ ಬರೆಯುವ. Come on, come on, direct, come on. ಮಾರಿತನು ಹರಿ ಮ್ಯಾಲೆ, ಕಟಂಕನು ಗುರಿ ಮ್ಯಾಲೆ.
ತಮ್ಮ, ಏ ಹೇಮಂತ ತಮ್ಮ, ದನಿಯಾರ್ ಬಂದಾರ ಬಾರ ಬಾ ತಮ್ಮಾಟ.
ಬನ್ನಿ ಶ್ರೀಮಂತರೇ, ಬನ್ನಿ ಕುಳಿತುಕೊಳ್ಳಿ ಶ್ರೀಮಂತರೇ. ಮಂಜುಳಾ ಮಂಜುಳಾ, ಶ್ರೀಮಂತ ಪ್ರತಾಪರು ಬಂದಿದ್ದಾರೆ, ಚಾವನ್ನು ತೆಗೆದುಕೊಂಡು ಬಾ ಮಂಜುಳಾ.
ಶ್ರೀಮಂತರೇ, ಚಹಾ ತೆಗೆದು.
ಬೆಂಕಿ ಹಚ್ಚು ನಿನ್ನ ಚಾಕ್ಕೆ ಒಯ್ದು ಚಹಾ ಕುಡಿದು ನೆಂಟಸ್ತಿಕೆ ಮಾಡಲು ಬಂದಿಲ್ಲ ನಿಮ್ಮ ಮನೆಗೆ. ನಿಮ್ಮಿಂದ ನನಗೆ ಬರಬೇಕಾದ ಹಣ ವಸೂಲಿ ಮಾಡಿಕೊಂಡು ಹೋಗಲು ಬಂದಿರುವೆ.
ಶ್ರೀಮಂತರೇ, ಇದೊಂದು ಸಾರಿ ತಡೆಯರಿ ಶ್ರೀಮಂತರೇ. ಈ ವಾರದಲ್ಲಿ ನನ್ನ ತಮ್ಮ ರಾಜು ಬೆಂಗಳೂರಿಂದ ಬರುತ್ತಾನೆ, ನಿಮ್ಮ ಹಣವನ್ನು ಕೊಡುತ್ತೇನೆ ಶ್ರೀಮಂತರೇ, ಕೊಡುತ್ತೇನೆ.
ಲೇಮ, ನಿನ್ನ ಗೊಡ್ಡು ವೇದಾಂತ ನನಗೆ ಬೇಕಾಗಿಲ್ಲ. ನೀನೀಗ ಹಣ ಕೊಡಲೇಬೇಕು ಮಗನ.
ಏನು ತಮ್ಮ, ನಿಮ್ಮ ತಮ್ಮನ ನೌಕರಿಯಾಗ ಸ್ವಲ್ಪ ಕೊಟ್ಟು ಮುಟ್ಟಿಸ್ತೇನೆ ಅಂದ 3 ವರ್ಷ ಆತ್, ಬಡ್ಡಿನೇ ಇಲ್ಲ ಗಂಟುನೇ ಇಲ್ಲ, ಹೆಂಗ್ ಮಾಡಿದ್ರ ಹೇಳ.
ಸಾವುಕಾರ್ರೆ, ಈ ವರ್ಷ ಕೂಡ ಮಳೆ ಕೂಡ ಇಲ್ಲ. ಮೇಲಾಗಿ ಹರಿಯುವ ಗಂಗಾ ಮಾತೆಯು ನಿಲ್ಲಿಸಿದಳು. ಆದ ಕಾರಣದಿಂದ 20 ಚೀಲ ಸಿಂಗ ಆಗುವುದು ಬರೇ 2 ಚೀಲವಾಗಿದೆ. ಅಂದಾಗ ಹಣ ಕೊಡ ಅಂದರೆ ಎಲ್ಲಿಂದ ಕೊಡಲಿ ಶ್ರೀಮಂತರೇ, ಎಲ್ಲಿಂದ ಕೊಡಲಿ?
ಲೇ ಹೇಮ್ಯ, ನಿನ್ನ ಗೊಡ್ಡು ವೇದಾಂತ ನನಗೆ ಬೇಕಾಗಿಲ್ಲ. ನೀನೀಗ ಹಣ ಕೊಡದಿದ್ದರೆ ನಿನ್ನ ಕತ್ತಿಗೆ ಕೈ ಕೊಟ್ಟು ಮನೆಯಿಂದ ಹೊರ ದಬ್ಬಬೇಕಾಗುತ್ತದೆ. ಬಲು ಎಚ್ಚರ ಮಗನೇ.
ನಾವಿರುವ ಸ್ಥಿತಿಯಲ್ಲಿ ಹಣ ಕೊಡ ಎಂದು ಒತ್ತಿ ಒತ್ತು ಕೇಳಿದರು ಎಲ್ಲಿಂದ ತಂದು ಕೊಡಲಿ ಶ್ರೀಮಂತರೇ, ಎಲ್ಲಿಂದ ತಂದು ಕೊಡಲಿ? ನನ್ನ ತಮ್ಮ ಈ ವಾರದಲ್ಲಿ ಬರುತ್ತಾನೆ. ಬಂದ ನಂತರ ಹೇಗಾದರೂ ಮಾಡಿ ಅಸಲಾಗದಿದ್ದರೂ ಬಡ್ಡಿಯನ್ನು ಕೊಡುತ್ತೇನೆ ಶ್ರೀಮಂತರೇ, ಬಡ್ಡಿಯನ್ನು ಕೊಡುತ್ತೇನೆ.
ಪ್ರತಾಪ್, ಮಾತಿಗೆ ಮಾತು ಬೆಳೆಸಿದರೆ ಪ್ರಯೋಜನವಿಲ್ಲ. ಇವನನ್ನು ಒದ್ದು ವಸೂಲಿ ಮಾಡಿದಾಗಲೇ ಇವನಿಗೆ ಬುದ್ಧಿ ಬರುತ್ತದೆ.
ಯಪ್ಪ ಪ್ರದೀಪ್, ನೀವು ಸ್ವಲ್ಪ ಸುಮ್ಮನೆ ನಿಂದಿರಿ, ಅದನ್ನೆಲ್ಲ ದನಿಯಾರು ಕೇಳ್ತಾರ.
ಲೇ ಬದ್ಮಾಸ್ ನನ್ನ ಮಗನೇ ಚೆನ್ನ, ಅದೆಲ್ಲ ನಿನಗೇಕೆ ಬೇಕು?
ಬರೀ ಚೆನ್ನ ಅಲ್ರಿ, ಚೆನ್ನ ಛತ್ರಿ ಚೆನ್ನ ಅಂತ ಕರೀತಾರಿ ಅಪ್ಪ. ನೋಡ್ತಮ್ಮ ಹೇಮಂತ, ನೀನು ಸಾಲ ಕೊಡುತ್ತಿದ್ರು ಚಿಂತೆವಿಲ್ಲ, ಆದ್ರೆ ಒಂದ್ಸಲ ಸ್ವಲ್ಪ ನಮ್ಮ ದನಿಯಾರ ಜೊತೆ ಒಂದು ಸ್ವಲ್ಪ ನಿಮ್ಮ ಹೆಂಡತಿ ಅಡ್ಜಸ್ಟ್ ಮಾಡ್ಕೊಂಡ್ರ ಸಾಕು, ನಿನ್ನ ಸಾಲ ಎಲ್ಲ ಬಿಟ್ಟು ಹೋಗತ್ ನೋಡ್ತಮ್ಮ.
ಲೇ ಜನ, ನಿಮ್ಮ ದಣಿಯಾರ ಜೊತೆ ನನ್ನ ಹೆಂಡತಿಯನ್ನು ಕಳಿಸಲುಕ್ಕಿಂತ ನಿನ್ನ ಮಗಳು ಕಳಿಸಿದರೆ ಲೇಸಾಗುತ್ತದೆ.
ಲೇ ಹೇಮ, ಲೇ!
ಲೇ ಬಡಕುಂಡಿ ನನ್ನ ಮಗನೇ, ಸುತ್ತು 25 ಹಳ್ಳಿಗೆ ಶ್ರೀಮಂತ ಎನಿಸಿಕೊಂಡಿರುವ ಈ ಪ್ರತಾಪನಿಗೆ ಬಾಯಿಗೆ ಬಂದಂತೆ ಮಾತನಾಡುವೇನೋ ಕೆಟ್ಟ ಸೂಳೆ ಮಗನೇ.
ಹೊಡೆಯಬೇಡಿ ಶ್ರೀಮಂತರು, ಹೊಡೆಯಬೇಡ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ ಶ್ರೀಮಂತ.
ಸರಿಯಾಚೆ ಬಡವ, ಒಳ್ಳೆ ಮಾತಿನಿಂದ ಹೇಳುತ್ತೇನೆ, ನೀ ಹಣ ಕೊಡು. ಇರದಿದ್ದರೆ ಊಟ ಬಟ್ಟೆಯಲ್ಲೇ ನಿನ್ನ ಹೆಂಡತಿಯನ್ನು ನನ್ನ ತೋಟದ ಮನೆಗೆ ಹೊತ್ತುಕೊಂಡು ಹೋಗಬೇಕಾಗುತ್ತದೆ. ಬಲು ಎಚ್ಚರ ಮಗನೇ.
ಎಸ್ ಪ್ರತಾಪ್, ಅದೇ ಈ ಬಡ ಕುನ್ನಿಗಳಿಗೆ ಸರಿಯಾದ ಶಿಕ್ಷೆ.
ಶ್ರೀಮಂತರೇ, ದಯವಿಟ್ಟು ಹಾಗೆಲ್ಲ ಮಾಡಬೇಡಿ. ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಟು ಬಿಡಿ.
ನೋಡು ಪ್ರತಾಪ್, ಇವರಿಗೆ ಒಳ್ಳೆಯ ರೀತಿ ಹೇಳಿದರೆ ಬುದ್ಧಿ ಬರುವುದಿಲ್ಲ. ಇವರಿಗೆ ಇದ್ದೇ ಇದೆಯಲ್ಲ ಕತ್ತೆಗೆ ಲತ್ತೆ ಪೆಟ್ಟು ಎಂಬಂತೆ. ಶುರುವಾಗಲಿ ನಿನ್ನ ಕಾಯಕ.
ನೋಡು ತಮ್ಮ ಹೇಮಂತ, ಸುಮ್ಮನ ಮೈ ಉಳಿಸ್ಕೋಬೇಕಾದ್ರ ನಮ್ಮ ದನಿಯಾರ ಹಣ ಕೊಟ್ಟು ನಿನ್ನ ಮೈ ಉಳಿಸ್ಕೋ, ಇಲ್ಲ ಅಂದ್ರ ಹೆಂಗೆ ಮಾಡ್ತಿ ನೋಡಪ್ಪ ತಮ್ಮ.
ನೀವು ನನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿದರು ನನ್ನ ಹತ್ತಿರ ಒಂದು ಪೈಸಾ ಕೂಡ ಇಲ್ಲ.
ಏ ನೀನೀಗ ಹಣ ಕೊಡದಿದ್ದರೆ ಉಟ್ಟ ಬಟ್ಟೆಯಿಂದಲೇ ನಿನ್ನ ಮನೆಯಿಂದ ಹೊರ ಹಾಕಬೇಕಾಗುತ್ತದೆ. ಬಲು ಎಚ್ಚರ.
ಶ್ರೀಮಂತರೇ, ನನ್ನ ಗಂಡನನ್ನು ಹೊಡಿಬೇಡಿ. ದಯವಿಟ್ಟು ನೀವೇನ್ ಹೇಳ್ತಾರೋ ಅದನ್ನೆಲ್ಲ ನಾನು ಖಂಡಿತವಾಗ್ಲೂ ಕೇಳ್ತೀನಿ.
ಏನು ಮಾಡಬೇಕಾ? ನನ್ನ ಸ್ನೇಹಿತ ಪ್ರತಾಪನಿಗೆ ಒಂದೇ ಒಂದು ರಾತ್ರಿ ಸೂಳೆಯಾಗಿ ಸುಖ ಕೊಡಬೇಕು.
ಲೇ ಬಡವರ ರಕ್ತ ಕುಡಿಯುವ ಸೊಕ್ಕಿನ ಶ್ರೀಮಂತರೇ, ನಿಮ್ಮನ್ನು ಜೀವ ಸಹಿತ
ಲೇ ಸೊಕ್ಕಿನ ಕುಣೆ, ಲೇ ಚೆನ್ನ ಪ್ರದೀಪ್, ಕಟ್ಟಿರಿ ಈ ಮಗನನ್ನು ಆ ಕಂಬಕ್ಕೆ, ಸುಲಿರಿ ಈ ಮಗನ ಮೈ ಚರ್ಮವನ್ನು.
ಹೇಮಂತ, ನಿನ್ನ ಗತಿ ದೇವರ ಗತಿಯಪ್ಪ.
ಕೈಲಾಗದ ಏಣಿಯಂತೆ ನನ್ನನ್ನು ಕಟ್ಟಿ ಹಾಕಿ ನಿಮ್ಮ ಪುಣ್ಯರೆಂದು ತೋರಿಸುತ್ತಿರುವ ಕೈ ಎತ್ತಿ ಹೇಳುವೆ ಈ ಸಮಾಜದ ಮುಂದೆ, ಚಂಡರೆಂದು ಹೇಳುವೆ ಈ ಸಮಾಜದ ಮುಂದೆ.
ಸೆಂಡರು ಗಂಡು ಹುಲಿಗಳಾಗಿ ಇಡೀ ದಿಲ್ಲಿಯನ್ನೇ ಆಳಬೇಕೆಂದು ಹೊರಟಿರುವ ಈ ಬಹುದೂರರಿಗೆ ಸೆಂಡರೆಂದು ಬಗಳುವೆ ಬಡಕುಣ್ಣೆ.
ಸಾವುಕಾರೆ, ನನ್ನ ಗಂಡನನ್ನು ಹೊಡಿಬೇಡಿ, ನಿಮ್ಮ ಕಾಲು ಹಿಡಿದು ಬೇಡ್ಕೋತೀನಿ.
ಸರಿಯಾದ ಚಾಂಡಾಲಿನೇ, ನಿನ್ನ ಪತಿ ದೇವರನ್ನು ಬಿಡಬೇಕಾದರೆ ನೀನು ನಾವು ಹೇಳಿದಂತೆ ಕೇಳಿದರೆ ಮಾತ್ರ ಬಿಟ್ಟು ಬಿಡುತ್ತೇನೆ.
ಆಯ್ತು, ನೀವು ಹೇಳ್ದಾಗೆ ನಾನು ಕೇಳ್ತೀನಿ. ಹೇಳಿ, ನಾನೇನ್ ಮಾಡ್ಬೇಕು?
ನೋಡ್ ತಂಗಿ ಮನ್ಸಕ್ಕ, ನೀವು ಊರಿಟ್ಟು ಹೋಗುವುದು ಬೇಡ, ನಮ್ಮ ಸಾವ್ಕಾರ ಸೂಳಿ ಆಗುವುದು ಬೇಡ. ನಮ್ಮ ಸಾವ್ಕಾರ ಮನಸ್ಸು ತನು ಹಂಗ ಒಂದು ಪ್ರೇಮದ ಗೀತೆ ಒಂದು ಹಾಡಿ ಬಿಡಿಯವ್ವ ಸಾಕ್.
ಬೇಡ ಮಂಜುಳಾ, ಬೇಡ. ನನ್ನ ಪ್ರಾಣವಾದರೂ ಚಿಂತೆ ಇಲ್ಲ, ಆದರೆ ಈ ಕೆಲಸಕ್ಕೆ ಮಾತ್ರ ಒಪ್ಪಿಕೊಳ್ಳಬೇಡ ಮಂಜುಳಾ, ಒಪ್ಪಿಕೊಳ್ಳಬೇಡ.
ಬೇಡ. ನಿಮ್ಮಂತ ಬಡ ಕುನ್ನಿಗಳಿಗೆ ಇದೇ ಸರಿಯಾದ ಶಿಕ್ಷೆ.
ಸ್ವಾಮಿ, ಇದೊಂದು ದಾರಿ ಬಿಟ್ರೆ ನನಗೆ ಬೇರೆ ದಾರಿನೇ ಇಲ್ಲ. ನೋಡಿ, ನೀವೆಲ್ಲ ಹೇಳ್ದಾಗೆ ಕೇಳ್ತೀನಿ, ನನ್ನ ಗಂಡನ ಮಾತ್ರ ಹೊಡಿಬೇಡಿ.
ಗಂಡನನ್ನು ಕಟ್ಟಿ ಹಾಕಿ ಮನಸ್ಸಿಲ್ಲದ ಒಂದೊಂದು ಹೆಣ್ಣನ್ನು ಹಾಡಿ ಕುಣಿಯೆಂದು ಒತ್ತಾಯ ಮಾಡುತ್ತಿರುವ ನೀವು ಈ ಸಮಾಜದಲ್ಲಿ ಗರತಿಯರು ಗಂಡಸರೆಂದು ಕರೆಯುವುದಿಲ್ಲ ನಿಮ್ಮನ್ನು. ಲೇ! ಆದರ್ಶ ಹುಟ್ಟಿದ ಮಕ್ಕಳೆಂದು ಕರೆಯುತ್ತಾರೆ.
ಲೇ ತುತ್ತು ಕೂಳಿಗೂ ಗತಿ ಇಲ್ಲದ ಬಡವ, ಸುತ್ತೇಳು ಹಳ್ಳಿಗೆ ಒಡೆ ನೆನೆಸಿಕೊಂಡಿರುವ ಈ ಬಹುದೂರರಿಗೆ ಕೆಟ್ಟ ಪದ ಬಳಸಿ ಮಾತನಾಡುವ್ಯಾ ಕಚುಡ ನನ್ನ ಮಗನೇ.
ಯವ್ವ ತಂಗಿ ಮಂಜವ್ವ, ಯಾಕ ನಿನ್ನ ಸುಳ್ಳ ನಿನ್ನ ಗಂಡನ ಪ್ರಾಣ ಹೆಂಡತಿ ಒಪ್ಪಗೋರ ಯವ್ವ.
ಆಯ್ತು, ನೀವು ಹೇಳ್ದ ಹಾಗೆ ನಾನು ಹಾಡು ಕುಣಿತೀನಿ.
ಮಂಜುಳಾ ಬೇಡ, ಮಂಜುಳಾ ಬೇಡ,
ಸ್ವಾಮಿ, ನಿಮ್ಮನ್ನು ಬಿಡಿಸೋದಕ್ಕೆ ನನಗಿರುವುದು ಇದೊಂದೇ ದಾರಿ, ದಯವಿಟ್ಟು ಒಪ್ಕೊಳ್ಳಿ.
ಬೇಡ ಮಂಜುಳಾ ಬೇಡ. ಈ ನಿನ್ನ ಗಂಡನ ಪ್ರಾಣ ಹೋದರು ಚಿಂತೆಲ್ಲ ಬೇಡ ಮಂಜುಳಾ ಬೇಡ.
ಹಾಗಾದರೆ ಹಾಡು.
ಹೂವಿನ ಹಾಗೆ ಕಂಡರು ಕೂಡ ಉಳಿಲ ಹಲ್ದರ ಪ್ರೀತಿಯದು. ಹುಟ್ಟಲು ಹೋದರ ಚುಚ್ಚುವುದಮ್ಮ, ಒಡಲು ಮಾತ್ರದ ಚೆಂದವರು. ಬದುಕು ಎಲ್ಲನ್ನು ತಪ್ಪನು ಮಾಡುವ ಪ್ರೀತಿಯ ಆಸೆಯು ಬೇಡ ಬಿಡು.
ಸಾವುಕಾರಿ, ನೀವು ಹೇಳ್ದಾಗೆ ಹಾಡ್ತೀನಿ. ದಯವಿಟ್ಟು ನನ್ನ ಗಂಡನ ಬಿಟ್ಟು ಬಿಡಿ.
ನೋಡು ಮಂಜುಳಾ, ನಿನಗೆ ಕೊಟ್ಟ ಮಾತಿನ ಪ್ರಕಾರ ನಾವು ನಿನ್ನ ಗಂಡನನ್ನು ಬಿಡುತ್ತೇವೆ. ಆದರೆ ನಿನ್ನ ಗಂಡ ಕೊಟ್ಟ ಮಾತಿನ ಪ್ರಕಾರ ಮುಂದಿನ ವಾರದರೊಳಗೆ ನಮಗೆ ಹಣ ಕೊಡದಿದ್ದರೆ ಮುಂದೆ ನಿನ್ನ ಶೀಲಹರಣವಾಗುವುದು ಕಟ್ಟಿಟ್ಟ ಬುತ್ತಿ. ಎಚ್ಚರವಿರಲಿ. ಬಾ ಪ್ರತಾಪ್, ಹೋಗೋಣ.